ಪಾಪ ರಮೇಶ್ ಜಾರಕಿಹೊಳಿನೂ ಹಾಳು ಮಾಡ್ತಿದೀಯ. ಒಳ್ಳೆ ಮನುಷ್ಯ, ಕಾಂಗ್ರೆಸ್ ತೊರೆದು ನಮ್ಮ BJP ಬಂದರು, ಅವ್ರಿಗೂ ಪ್ರಚೋದನೆ ಮಾಡಿ. ಈ ಮನುಷ್ಯ ಇವತ್ತಿಂದಲ್ಲ ಯತ್ನಾಳ್, ಇವತ್ತಿಂದ ಅಲ್ಲ, ಕಳೆದ 7-8 ವರ್ಷಗಳಿಂದ ಇದೇ ಕೆಲಸ. ಹಿಂದೆ ಒಂದ್ಸರಿ ಹಿಂಗೆ ಮಾತಾಡಿ ಸಸ್ಪೆಂಡ್ ಆಗಿದ್ದು, ಉಚ್ಚಾಟನೆ ಆಗಿದ್ದು ಭಾರತೀಯ ಜನತಾ ಪಾರ್ಟಿಯಿಂದ. ಯಡಿಯೂರಪ್ಪನವ್ರು ಹೋಗಲಿ ಅಂತ ಕರೆತಂದರು, ಕಾಲಿಡಿದು ಬಂದು ಈ ಮನುಷ್ಯ ಒಳಗೆ ಅದಕ್ಕೆ ಗೋಮುಖ ವ್ಯಾಘ್ರ ಅಂತ ಯಡಿಯೂರಪ್ಪನ ಗೊತ್ತಾಗಲಿಲ್ಲ. ಯಡಿಯೂರಪ್ಪನವ್ರು ಎಲ್ಲ ನಮ್ಮವರು ಅಂತ ನಂತರ ಹಾಲು ಬೆಳಗಿದ್ದ ಹಾಲು ಅಂತ ನಂತರ ಮನುಷ್ಯ ಪಾಪ ಅಷ್ಟು ಪರಿಶುದ್ಧವಾದ ರಾಜಕಾರಣಿ ಯಡಿಯೂರಪ್ಪನವರು. ಅಂತರಿಗೆ ದ್ರೋಹ ಮಾಡ್ತೀಯಲ್ಲ, ಆದರೆ ಭಗವಂತ ಕ್ಷಮಿಸಲ್ಲ ನಿನಗೆ. ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ ನಾನು.
ಸರ್, ರಮೇಶ್ ಜಾರಕಿಹೊಳಿ ಅವರು ಹೇಳಿದ್ದಾರೆ, ಸೈಕಲ್ ತುಳಿದು ಪಕ್ಷ ಕಟ್ಟಿದ್ದಾರೆ ಯಡಿಯೂರಪ್ಪ ಅಂತ ಹೇಳ್ತಾರೆ.
ಹೌದು.
ಬಟ್ ಆದ್ರೆ ಅದ್ರ 10ರಷ್ಟು ಲಾಭ ಪಡ್ಕೊಂಡಿದ್ದಾರೆ ಪಕ್ಷದಿಂದ ಅಂತ ಹೇಳ್ತಾರೆ.
ಆಯ್ತಣ್ಣ, ಯಡಿಯೂರಪ್ಪನ ಬಗ್ಗೆ ಮಾತಾಡೋಕೆ ನಿನಗೇನು ನೈತಿಕ ಹಕ್ಕಿದೆ? ನೀನು ಕಾಂಗ್ರೆಸ್ಸಿಂದ ಬಂದ ರಮೇಶ್ ಅಣ್ಣ ನನ್ನ ಸ್ನೇಹಿತ. ಯಡಿಯೂರಪ್ಪ ಸೈಕಲ್ ತುಳಿದ್ರು, ಸ್ಕೂಟರ್ನಲ್ಲಿ ಓಡಾಡಿದ್ರು, ಪಾದಯಾತ್ರೆ ಮಾಡಿದ್ರು, ಸಂಘರ್ಷ ಮಾಡಿದ್ರು, ಜೈಲಿಗೆ ಹೋದ್ರು, ಕೇಸ್ಗಳು ಹಾಕ್ಸ್ಕೊಂಡ್ರು. ಆದರೆ ನೀನು ಯಡಿಯೂರಪ್ಪನ ಬಗ್ಗೆ ಮಾತಾಡೋಕ್ಕೆ ರಮೇಶ್ ಅಣ್ಣ ಅವನಿಗೆ ಆತ್ಮೀಯರೇ. ಯಡಿಯೂರಪ್ಪನವ್ರ ಬಗ್ಗೆ ಮಾತಾಡೋ ಯಾವ ನೈತಿಕ ಹಕ್ಕಿಲ್ಲ, ಯಡಿಯೂರಪ್ಪನವ್ರ ಬಗ್ಗೆ ಮಾತಾಡೋ ನೈತಿಕ ಹಕ್ಕಿಲ್ಲ. ಅದಕ್ಕೆ ವಿಜಯೇಂದ್ರ ಯಡಿಯೂರಪ್ಪನ ಅಭಿಮಾನಿಗಳಿಗೆ ಪಕ್ಷದ ಮುಖಂಡ ಕಾರ್ಯಕ್ಕೆ ನೋವಾಗಿದೆ ಅಂತ ಹೇಳಿದ್ದು. ವಿಜಯೇಂದ್ರ ದಾದಾಗಿರಿ ನೋಡ್ಕೊಳ್ತೀನಿ ಬರ್ರಿ ಅಂತ ಹೇಳಿಲ್ಲ. ಕೆಲವರು ನಿನ್ನೇನು ಹೇಳಿದ್ದೀನಿ, ಮೊನ್ನೇನು ಹೇಳಿದ್ದೀನಿ, ಇವರು ಹೆಗಲ ಮೇಲೆ ಗುಂಡಿಟ್ಟು ಹೊಡಿತಾ ಇದ್ದಾರೆ, ಗುಂಡಿಟ್ಟು ಹೊಡಿತಾ ಇದ್ದಾರೆ. ಕೊನೆಗೆ ಇವರು ಮೋಹಿನಿ ಭಸ್ಮಾಸುರ ಕಥೆ ಆಗುತ್ತೆ. ಎಲ್ಲರ ತಲೆ ಮೇಲೆ ಕೈ ಇಡಕ್ಕೆ ಹೋಗಿ ಇವರೇ ಸರ್ವನಾಶ ಆಗ್ತಾರೆ. ಧನ್ಯವಾದಗಳು.
ಸರ್, ಈಗ ಸರ್ ಹುಬ್ಳಿಯಲ್ಲಿ.
ಈ ಚರ್ಚೆ ಮಾಡಲ್ಲ, ನಾಳೆ ಮಾತಾಡ್ತೀನಿ.
ಇಲ್ಲ ಸರ್, ಶಾಸಕರಾಗಿದ್ದು ಅವ್ರಿಗೆ ಸಮರ್ಥರಿಲ್ಲ, ಅವರು ಪ್ರಶ್ನೆ ಮಾಡಿದ್ರೆ ಇವರು ಹಿಂದೂ ಬಾಗಿಲಿಂದ ಓಡೋಗ್ತಾರೆ ಅಂತ ಹೇಳ್ತಾ ಇದ್ರು.
ಉತ್ತರ ಕೊಡಲ್ಲ.
ನೋಡೋಣ, ಯಡಿಯೂರಪ್ಪ ವಿಜಯೇಂದ್ರಿಗೆ 204 224 ವಿಧಾನಸಭಾ ಕ್ಷೇತ್ರ ಪ್ರವಾಸ ಮಾಡಿ 135, 40, 50 ಸ್ಥಾನಗಳನ್ನು ಗೆಲ್ಸ್ತಕ್ಕಂಥ ಶಕ್ತಿ ಸಾಮರ್ಥ್ಯ ಇದೆ ವಿಜಯೇಂದ್ರಗಿದೆ, ಯಡಿಯೂರಪ್ಪನವ್ರಿಗಿದೆ. ಎಲ್ಲೋದ್ರೂ ಜನ ಹುಚ್ಚೆದ್ದು ಕುಡಿತಾರೆ, ಯುವಕರು, ರೈತರು, ಎಲ್ಲ ವರ್ಗದ ಸಮುದಾಯದವರು ಬರ್ತಾರೆ. ನೀನೆಷ್ಟು ಗೆಲ್ಲಿಸ್ತೀಯಣ್ಣ? ಬಿಜಾಪುರ ಜಿಲ್ಲೆಗೆ ಎಲ್ಲರನ್ನು ಸೋಲಿಸಿದ ಮಹಾಶಯ ನೀನು. ಅಲ್ಲಿಯ ಒಬ್ಬ ಪ್ರಭಾವಿ ಸಚಿವ ಜೊತೆಗೆ ಅಡ್ಜಸ್ಟ್ಮೆಂಟ್ ರಾಜಕಾರಣ, ಹೊಂದಾಣಿಕೆ ಹೊಂದಾಣಿಕೆ ಹಿಂಗೆ ಹಿಂಗೆ ರಾಜಕಾರಣ ಮಾಡಿ ಎಲ್ಲರ ತಲೆ ಮೇಲೆ ಕಾಲಿಟ್ಟು ನೀನು ಹಿಂದುತ್ವ ಅಲ್ಲಿ ಅಲ್ಪಸಂಖ್ಯಾತರು ವರ್ಸಸ್ ಹಿಂದೂಗಳು ಅಂತ ಅಷ್ಟೇ ನೀನು ಗೆದ್ದದ್ದು. ಏ ನೀನೇನು ಭಾರಿ ಒಳ್ಳೆ ಕೆಲಸ ಮಾಡಿಲ್ಲ. ಹಂಗಾರೆ ಹಿಂದುತ್ವ ಅಂತ ಹೇಳೋ ಮನುಷ್ಯ ಜಮೀರ್ ಅಹಮದ್ ಚೇಂಬರ್ಗೆ ಹೋಗಿ ಆಯ್ ಬಾಯ್ ಮಾಡಿ ಆಲಿಂಗನ ಮಾಡ್ಕೊಂಡ ಏನು ನಗೋದೇನು, ಮುಖದಲ್ಲಿ ಮಂದಹಾಸ, ಚಾ ಸೌದಿದ್ದೆ ಎಷ್ಟು ಅಯ್ಯೋ ಅಯ್ಯೋ ನೋಡಿಬಿಟ್ರೆ ಆಹಾ ಎಲ್ಲೋಗಿತ್ತಪ್ಪ ನೀನು ಹಿಂದುತ್ವ ಮುಖವಾಡ. ಹಾಂ, ನೀನೇ ತಾನೇ ಜಮೀರ್ ಅಹಮದ್ ಆಫೀಸ್ಗೆ ಹೋಗಿದ್ದೆ, ನಾಚಿಕೆ ಆಗ್ಬೇಕಲ್ಲ ನಿನಗೆ.
ಡೆಲ್ಲಿಗೆ ಯಾವಾಗ ಹೋಗ್ತೀರಿ? ಡೆಲ್ಲಿಗೆ ಹೋಗ್ತೀವಿ.
ಸಭೆ ಸೇರ್ತೀವಿ, ದಿಲ್ಲಿಗೆ ಹೋಗ್ತೀವಿ. ಮುಲಾಜಿಲ್ದಂಗೆ ಉಚ್ಚಾಟನೆ ಮಾಡೋಕ್ಕಿಂತ ಅಂತ ಹೇಳಕ್ಕೆ ಇಚ್ಛೆಪಡ್ತೀನಿ. ಇವರು ಬಣ ಅಲ್ಲ, ಮೂರು ಮತ್ತೊಂದು ಅಷ್ಟೇ ಇರೋದು. ಅವ್ರು ಯಾರು ಮೂರು ಮತ್ತೊಂದು?
ಯಡಿಯೂರಪ್ಪ ಬಗ್ಗೆ ಭಿನ್ನಾಭಿಪ್ರಾಯ ಅಲ್ಲ, ನಮ್ಗಿರೋದು ವಿಜಯೇಂದ್ರ ಬಗ್ಗೆ ಅಂತ.
ಯಡಿಯೂರಪ್ಪ ವಯಸ್ಸಾಗಿದ್ದ ಮಾತಾಡಿಲ್ವಾ?
ವಿಜಯೇಂದ್ರ ಬಚ್ಚ, ವಿಜಯೇಂದ್ರ ಬಚ್ಚ.
ಬಚ್ಚ ಅಂತ ಹೇಳಿ.
ಏನ್ ಬಚ್ಚ, ನೀನೇನು ರಾಜಕಾರಣ ಏನ್ ಮಾಡಿದಿ ಗೊತ್ತಿಲ್ಲ? ನಿನ್ನ ಮುಖವಾಡಗಳು ಕಳಚಬೇಕಾ? ಹಿಂದೂ ಹುಲಿ, ಯಾವ ಹಿಂದೂ ಹುಲಿ ನೀನು? ಹಿಂದೂ ಹುಲಿ ನಾಚಿಕೆ ಆಗ್ಬೇಕು ನಿನಗೆ. JDS ಯಾಕೆ ಹೋಗಿದ್ದೆ? ಟಿಪ್ಪು ಡ್ರೆಸ್ ಕಟ್ಗೆ ಹಿಡಿದು ಹೋಸ್ಕೊಳ್ಳಿಲ್ವಾ? ಎಲ್ಲ ಇಲ್ವಾ? ಕಾಲಿಡಿದು ಕಾಡಿಬೇಡಿ BJP ಬಂದು ಯಡಿಯೂರಪ್ಪ ಕಾಲಿಡಿದು ಯಡಿಯೂರಪ್ಪರು ಹೊಗಳಿದ್ದು ನಮ್ಮ ಹತ್ರ ವಿಡಿಯೋಗಳಿದಾವೆ. ನಾಚಿಕೆ ಬಗ್ಗೆ ಯಡಿಯೂರಪ್ಪನ ಬಗ್ಗೆ ಮಾತಾಡೋದು ನೈತಿಕ ಹಕ್ಕಿಲ್ಲ. ಹುಷಾರ್, ನಾವು ಭಾಳ ತಾಳ್ಮೆಯಿಂದ ಇದೀವಿ, ನಾವು ಸೇರ್ತೀವಿ, ಚರ್ಚೆ ಮಾಡ್ತೀವಿ, ದಿಲ್ಲಿಗೆ ಹೋಗ್ತೀವಿ. ಯಾವ ವಕ್ಫ್ ಹೆಸರಲ್ಲಿ ಭಿನ್ನಮತಿ ಇರೋರು ಬಂಡಾಯ ಇಂಥರಿಗೆ ಯಾವ ರೀತಿ ಪಕ್ಷದ ಹೊರಗಡೆ ಹಾಕಬೇಕು ಮುಲಾಜಿಲ್ಲ. ನೋಡಿ, ಕಾಂಗ್ರೆಸ್ ಬಡದಾಟ ಬಡದಾಟ ಮಾಡಿದ್ರು, ಹಾಸನದಲ್ಲಿ ಸ್ವಾಭಿಮಾನ ಸಮಾವೇಶ ಅಂತ ಮಾಡಿದ್ರು. ಅವರ ಬೆಂಬಲಿಗರು ಆಗಿದ್ದೇನು ಸಿದ್ದರಾಮಯ್ಯನವರ ಸ್ವಾಭಿಮಾನ ಸಮಾವೇಶ ಎಲ್ಲ KPCC ಅಧ್ಯಕ್ಷರು ಸಾರಥ್ಯದಲ್ಲಿ ಆಗ್ಬೇಕಂತ ಹೇಳಿದ್ರು. ತಕ್ಷಣ ಆಯಿತು. ಲಂಚ್, ಡಿನ್ನರ್, ಬ್ರೇಕ್ಫಾಸ್ಟು ತಕ್ಷಣ ಕಡಿವಾಣ ಹಾಕಿದ್ರು 1 ಗಂಟೆ ಒಳಗಾಗಿ. ಅದೇ ರೀತಿ ನಮ್ಮ ರಾಷ್ಟ್ರೀಯ ನಾಯಕರು ಸಮರ್ಥರಿದ್ದಾರೆ. ಕಾಂಗ್ರೆಸ್ ಹೈಕಮಾಂಡ್ ದುರ್ಬಲ ಆಗಿದೆ, ಆದರೂ ಅವ್ರು ಬ್ರೇಕ್ ಆಗ್ತಾರೆ. ನಮ್ಮ ರಾಷ್ಟ್ರೀಯ ನಾಯಕರು ಸಮರ್ಥವಾಗಿದ್ದಾರೆ, ಗೊತ್ತಿದೆ, ಎಲ್ಲವನ್ನೂ ಕಾದು ನೋಡ್ತಾ ಇದ್ದಾರೆ. ಯಾವ ಸಂದರ್ಭದಲ್ಲಿ ಇವರಿಗೆ ದಿಲ್ಲಿಗೆ 3-4 ಸರಿ ಹೋದ್ರು, ಭೇಟಿ ಸಿಕ್ಕ ಕೊಟ್ರ, ಭೇಟಿ ಮಾಡೋಕ್ಕಾಗಲಿ, ಸಮಯನೂ ಕೊಡಲಿಲ್ಲ. 5-6 ಬಾರಿ ಭೇಟಿ ಮಾಡಿದ್ರು, ಹೋದ್ರು ಡೆಲ್ಲಿಗೆ, ಸಮಯನೂ ಕೊಡಲ್ಲ. ಬಂದ ದಾರಿಗೆ ಸುಂಕ ಇಲ್ಲ ಅಂತೇಳಿ ವಾಪಸ್ ಬಂದರು. ಇವತ್ತು ನನ್ನ ಬಗ್ಗೆ ಒಬ್ಬ ಮಹಾನ್ ನಾಯಕ ಹಗುರಮ ಇಂಡೈರೆಕ್ಟಾಗಿ ಮಾಧ್ಯಮ ಸ್ನೇಹಿತರು ಕೇಳ್ತದ್ರಿ, ಇಂಡೈರೆಕ್ಟಾಗಿ ಮಾತಾಡಿ, ನಿನ್ನ ಪಿಕ್ ಪ್ಯಾಕೆಟ್ ಮಾಡಕ್ಕೆ ಬಂದೆ, ನಿನ್ನ ಮನೆಗೆ ಪಿಕ್ ಪ್ಯಾಕೆಟ್ ಮಾಡೋರು. ಮತ್ತು ಮೀಸಲಾತಿ, ಯಾವ ಮೀಸಲಾತಿ ಹೇಳ್ಬೇಕಲ್ಲ. ಪರಿಶಿಷ್ಟ ಜಾತಿ ಪಂಗಡ ಜನ ನನ್ನ ಜೊತೆಗದರೆ, ನಾನು ಅವ್ರ ಜೊತೆಗದೀನಿ. ನಿನ್ನ ಮುಖವಾಡ ಗೊತ್ತಿಲ್ವಾ? ಹಿಂದೂ ಹುಲಿ ಅಂತಿ.
ಇನ್ನೊಂದು ಅಯೋಗ್ಯರು ಅಂತ ಹೇಳಿದ್ರೆ ನಾನು ಹೇಳ್ತೀನಿ, ನೀನು 420 420, ನೀನು ನಮಕ್ಕರಾಮ್. ನೀನು ಒಂದು ಹೆಜ್ಜೆ ಮುಂದಿಟ್ಟರೆ 10 ಹೆಜ್ಜೆ ಮುಂದಿಡ್ತೀನಿ ನಾನು. ನನ್ನ ಬಗ್ಗೆ ಹಗುರ ಮಾತಾಡ್ತೀಯ? ಹಿಂದೂ ಹುಲಿ ಅಂತೇಳಿ ಟಿಪ್ಪು ಜಯಂತಿ, ಟಿಪ್ಪು ಅವತಾರ ತಾಳಿ ಅದೆಂಥದ್ದು ಊಟ, ಇಫ್ತಿಯಾರ್ ಕೂಟ ಮಾಡಿಸ್ಲಿಲ್ವಾ? ನಮ್ಮ ಹತ್ರ ಅದಾವೆಲ್ಲ ದಾಖಲೆ. ಉತ್ತರ ಕರ್ನಾಟಕ ಏನು ಕೊಡುಗೆ ನಿಂದು? ಉತ್ತರ ಕರ್ನಾಟಕ ಅಂತ. ಇನ್ನೊಂದ್ಸರಿ ಪಂಚಮಶಾಲಿ ಸಮುದಾಯ ಬಗ್ಗೆ ನನಗೆ ಗೌರವ ಇದೆ. ಪಂಚಮಶಾಲಿ ಸಮುದಾಯ ಭಾರತೀಯ ಜನತಾ ಪಾರ್ಟಿಗೆ ಮತ ಕೊಟ್ಟಿದೆ. 2 ಜನ ಶ್ರೀಗಳ ನೇತೃತ್ವ ಪಾದಯಾತ್ರೆ ನಾನು ಹೋಗಿದ್ವಿ. ವೀರಶೈವ ಎಲ್ಲ ಉಪ ಪಂಗಡಗಳಿಗೆ ಕೇಂದ್ರದ OBC ಕೊಡಬೇಕಂತೇಳಿ ಯಡಿಯೂರಪ್ಪನವರು ಕ್ಯಾಬಿನೆಟ್ ಅಡಿಷನಲ್ ಅಜೆಂಡಾ ತಂದಾಗ ಯಾವುದೋ ಕಾರಣಕ್ಕೆ ರದ್ದಾಯ್ತು. ಅವತ್ತೆಲ್ಲಿ ಹೋಗಿದ್ದೆ ವೀರಶೈವ ಲಿಂಗಾಯತರ ಪರ OBC ಕೊಡ್ಸಕ್ಕೆ ನೀನು? ನಿನ್ನ ಧ್ವನಿ ಎಲ್ಲೋಗಿತ್ತು ಅವತ್ತು? ಯಾಕಪ್ಪ ಮಾತಾಡಲಿಲ್ಲ? ಯಡಿಯೂರಪ್ಪ ಪ್ರಶ್ನಾತೀತ ನಾಯಕ. ವೀರಶೈವ ಲಿಂಗಾಯತ ಒಳಪಂಗಡಗಳು ಪಂಚಮಶಾಲಿ ಸಮುದಾಯ ಒಳಗೊಂಡಂತೆ ಪರಿಶಿಷ್ಟ ಜಾತಿ ಪಂಗಡ ಹಿಂದೂ ವರ್ಗ ಎಲ್ಲ ವರ್ಗಗಳಿಗೆ ಸಾಮಾಜಿಕ ನ್ಯಾಯ ಕೊಟ್ಟರು ಯಡಿಯೂರಪ್ಪ. ಮಾಸ್ ಲೀಡರ್, ಜಾತ್ಯತೀತ ನಾಯಕ, ಪ್ರಶ್ನಾತೀತ ನಾಯಕ. ಅವ್ರ ಬಗ್ಗೆ ಹಗುರವಾಗಿ ಮಾತಾಡ್ತೀಯಾ?
ಮಂಡಲ ಅಧ್ಯಕ್ಷರ ಆಯ್ಕೆ.
ಎಲ್ಲ ಮಂಡಲದಾಗ ಅದೇ ಎಲ್ಲ ಪಟ್ಟಿ ಓಡಾಡ್ತೀವಲ್ಲ ಸರ್.
ನೋಡೋಣ, ಭಾರತೀಯ ಜನತಾ ಪಾರ್ಟಿಲಿ ಒಂದು ಸಿಸ್ಟಮ್ ಇದೆ, ವ್ಯವಸ್ಥೆ ಇದೆ. ಆ ವ್ಯವಸ್ಥೆ ಪ್ರಕಾರ ಸದಸ್ಯರುಗಳು, ಭಾರತೀಯ ಜನತಾ ಪಾರ್ಟಿ ಒಂದು ದೊಡ್ಡ ರಾಷ್ಟ್ರ ಮಟ್ಟದ ಪಾರ್ಟಿ, ಕಾರ್ಯಕರ್ತರ ಆಧಾರಿತ ಪಾರ್ಟಿ. ಈಗಾಗಲೇ ಎಲ್ಲ ಮಂಡಲಗಳಲ್ಲಿ ಭಾರತೀಯ ಜನತಾ ಪಾರ್ಟಿಯ ಸದಸ್ಯದ ಅಭಿಯಾನ ಇದೆ ಮೊದಲನೇ. ನಂಬರ್ 2 ಸಕ್ರಿಯ ಸದಸ್ಯರಾಗಿದ್ದಾರೆ. ನಂಬರ್ 3 ಭೂ ಸಮಿತಿಗಳಾಗಿದೆ. ಉದಾಹರಣೆ ಮನ್ನಾಳಿಗೆ 245 ಬೂತ್, 245 242 ಮಾಡಿದ್ವಿ. ಭಾರತೀಯ ಜನತಾ ಪಾರ್ಟಿಯ ಏನು ಸಂವಿಧಾನ ಇದೆ, ಅದ್ರ ಪ್ರಕಾರ ನಮ್ಮ 3 ಜಿಲ್ಲೆಗಳು ಇನ್ಚಾರ್ಜ್ ಇದ್ದಾರೆ ಹೇಳ್ತೀನಿ. ರಾಜ್ಯದಿಂದ ಚುನಾವಣೆ ಅಂದರೆ ಪಕ್ಷದ ಆಂತರಿಕ ಚುನಾವಣೆ, ಸ್ಟೇಟ್ ಬೇರೆ ಇರ್ತಾರೆ, 3 ಜಿಲ್ಲೆಗೆ ಇರ್ತಾರೆ, ದಾವಣಗೆರೆ ಜಿಲ್ಲೆಗೆ ಒಬ್ಬರು ಇರ್ತಾರೆ, ಮಂಡಲಕ್ಕೆ ಇನ್ಚಾರ್ಜ್ ಇರ್ತಾರೆ, ಅವ್ರು ನೋಡ್ಕೊಳ್ತಾರೆ. ಈ ಯಾರೋ ಸುಮ್ಮನೆ ದಾರಿಲಿ ಬೀದಿಗೆ ಹೋಗೋರಲ್ಲ, ಪಠ್ಯ ಅಂತರಿಗೆಲ್ಲ ಉತ್ತರ ಕೊಡೋಕೆ ಸಿಗ್ತಲ್ಲ, ದಾರಿಲಿ ಬೀದಿಗೆ ಹೋಗೋ ಮಾಡ್ತಾರೆ.
ಕೋರ್ ಕಮಿಟಿ ಮಾಡ್ಬೇಕು.
ಅಲ್ಲ ಸರ್, ನಿಮ್ಮ ಪಕ್ಷದವರಲ್ಲ ಸರ್ ಅವರು,
ಆಯ್ತು, ನಾನು ಅವ್ರ ಬಗ್ಗೆ ಮಾತಾಡಲ್ಲ, ಅದು ಪಕ್ಷ.
ಅವರು ಸಹ ಚುನಾವಣಾಧಿಕಾರಿ ಅಂತ ಸರ್ ಅವರು.
ರಾಜಕೀಯದಿಂದಲ್ಲ ಸರ್.
ಆಯ್ತು, ಎರಡು ಸಲ ಇನ್ನು 2 ಸಲ ಏನಾಗಬೇಕು ಅದಾಗುತ್ತೆ, ಕಾದು ನೋಡಿ. ಅಧಿಕೃತ ಏನು ಘೋಷಣೆ ಅದೇ ಅಧಿಕೃತ.
ಏನು ರಾಜ್ಯಾಧ್ಯಕ್ಷ ಯಾರು ಆಗ್ತಾರೆ ಸರ್?
ವಿಜೇಂದ್ರ ಅವ್ರಿಗೆ ಅನುಭವ ಇಲ್ಲ, ಅವ್ರನ್ನ ರಾಜ್ಯಾಧ್ಯಕ್ಷ ಬದಲಾವಣೆ
ಈಗ ರಾಜ್ಯಾಧ್ಯಕ್ಷರ ಚುನಾವಣೆ ಆಗುತ್ತೆ.
ಚುನಾವಣೆ ಆಗುತ್ತೆ, ಚುನಾವಣೆ ಮುಖಾಂತರ ರಾಜ್ಯಾಧ್ಯಕ್ಷ ಆಯ್ಕೆ ಆಗುತ್ತೆ
ಮಾಡಿ ಅಂತ ಕೇಳ್ತಿದ್ದಾರೆ ಸರ್.
ಯಾರು ಹೇಳಿದ್ದಾರೆ?
ಅಂತ ತುಂಬಾ ಚರ್ಚೆ ಆಗ್ತಿದೆ.
ಜೋಶಿ ಅವರು ಹೇಳಿದ್ರು, ಯತ್ನಾಳ್ ಅವರು ಹೇಳಿದ್ರು, ಜಾರಕಿಹೊಳಿ ಅವರು ಹೇಳಿದ್ರು.
ಡಿ ಕೆ ಹರೀಶ್ ಅವರು ಹೇಳಿದ್ರು ನಿಮ್ಮ ಡಿ ಕೆ ಹರೀಶ್ ಅವರು ಹೇಳಿದ್ರು.
ಅಧ್ಯಕ್ಷ ಚುನಾವಣೆ
ಟೀಮ್ 3 ಮತ್ತೊಂದು. ಅವ್ರು ಎಷ್ಟು ಜನ ಇದ್ದಾರೆ? 3 ಮತ್ತೊಂದು. ಕೆಲ್ಸಕ್ಕೆ ಬರ್ತಾರೆ,
ಅದೇ ಹಿಂದೆ ಸರಿ ಸ್ವಲ್ಪ.
ಕೆಲ್ಸಕ್ಕೆ ಬರ್ದರು 3 ಮತ್ತೊಂದು. ಬಂಡಾಯ ಭಿನ್ನಮತೀಯರು, ಕಾಂಗ್ರೆಸ್ ಏಜೆಂಟ್ರು. ಕಾಂಗ್ರೆಸ್ ಏಜೆಂಟ್ರು ಇವತ್ತು ಕಾಂಗ್ರೆಸ್ನಲ್ಲಿ ಸಂಘರ್ಷ ಆಗ್ತದೆ, ಹೊಡೆದಾಟ ಬಡದಾಡ್ತಾ ಇದ್ದಾರೆ, ಭ್ರಷ್ಟಾಚಾರ ಆಗಿದೆ, ನವಜಾತ ಶಿಶುಗಳ ಮಾರಣ ಹೋಮ ಆಗಿದೆ, ಗರ್ಭಿಣಿಯರ ಸಾವಾಗಿದೆ, ಮೂಢ ಹಗರಣ ಆಯಿತು, ಅಧಿಕಾರಿಗಳು ವರ್ಗಾವಣೆ ಅಗದೂರುಡೆ ಆಗ್ತದೆ. ಇದ್ರ ಬಗ್ಗೆ ಚರ್ಚೆ ಮಾಡೋಕ್ಕೆ ಸಮಯ ಇಲ್ಲ, ಇದ್ರ ಬಗ್ಗೆ ಚರ್ಚೆ ಮಾಡೋಕ್ಕೆ ಸಮಯವಿಲ್ಲ. ಇವತ್ತು ಕಾಂಗ್ರೆಸ್ನವರು ಆದಿಲ್ ಬೀದಿಲಿ ಮಾತಾಡ್ತಾ ಇದ್ದಾರೆ, ಹೊಡೆದಾಡ್ತಾ ಇದ್ದಾರೆ, ಸರ್ಕಾರ ಅಸ್ಥಿರ ಆಗ್ತದೆ. ಇದ್ರ ಬಗ್ಗೆ ಚರ್ಚೆ ಮಾಡೋಕ್ಕೆ ಸಮಯವಿಲ್ಲ. ಅಂದರೆ ಕಾಂಗ್ರೆಸ್ನವರು ಅವರ ಹೊಡೆದಾಟ ಬಡದಾಟ ವಿಷಯಾಂತರ ಮಾಡೋಕ್ಕೋಸ್ಕರ ಸುಪಾರಿ ಕೊಡ್ತಾರೆ ಇಂಥವರಿಗೆ ಸುಪಾರಿ ಕೊಡಿದರೆ ಪಕ್ಷದ ಆಂತರಿಕ ಚುನಾವಣೆ ರಾಷ್ಟ್ರೀಯ ನಾಯಕರು ನಮ್ಮ ಈ ಹಿಂದೆ ಮಧ್ಯಪ್ರದೇಶದ ಮುಖ್ಯಮಂತ್ರಿಗಳಾಗಿ 3 ಬಾರಿ, ಇವತ್ತು ಕೃಷಿ ಸಚಿವರು ಕೇಂದ್ರದಲ್ಲಿ ಶಿವರಾಜ್ ಸಿಂಗ್ ಚೌಹಾಣ್ರವರು ರಾಜ್ಯದ ಎಲ್ಲ ಮಾಹಿತಿಯನ್ನು ಪಡ್ತಾರೆ.
ಸಿಂಗ್ ಚೌಹಾಣ್.
ಯಾವ ಸಮಯದಲ್ಲಿ ಕರ್ನಾಟಕ ಬಂದು ಅಭಿಪ್ರಾಯವನ್ನು ಸಂಗ್ರಹಿಸಿ, ಆಂತರಿಕ ಚುನಾವಣೆ ಅಷ್ಟೇ, ಚುನಾವಣೆ ಆಗಲ್ಲ, ಅಭಿಪ್ರಾಯವನ್ನು ಸಂಗ್ರಹಿಸಿ. ವಿಜಯೇಂದ್ರ ಅವರು ಒಂದು ವರ್ಷ ಆಯಿತು ರಾಜ್ಯದ ಅಧ್ಯಕ್ಷರಾಗಿ, ಕಾರ್ಯಕರ್ತರು ಮನೆ ಬಾಗಿಲಿಗೆ, ಭೂ ಸಮಿತಿ ಅಧ್ಯಕ್ಷರು ಮನೆ ಬಾಗಿಲಿಗೆ ಸಂಘಟನೆ ಮಾಡಿದ್ದಾರೆ. ಸಂಘಟನೆ ಪರ್ವ ಯಶಸ್ವಿಯಾಗಿದೆ. ಮಂಡಲ ಅಧ್ಯಕ್ಷರು, ಭೂ ಸಮಿತಿ, ಜಿಲ್ಲಾ ಅಧ್ಯಕ್ಷರು ಈಗಾಗಲೇ ಜಿಲ್ಲಾ ಅಧ್ಯಕ್ಷರನ್ನ ಈಗಾಗಲೇ ಹೆಸರುಗಳು ತೆಗೆದುಕೊಂಡೋಗಿದ್ದಾರೆ. ಬಹುಶಃ ಇನ್ನು ಕೆಲವೇ ದಿವಸದಲ್ಲಿ ಘೋಷಣೆ ಆಗುತ್ತೆ. ಯಾರ್ಯಾರು ಅಪೇಕ್ಷಿತರೆ ಅಪೇಕ್ಷಿತರ ಅಭಿಪ್ರಾಯವನ್ನು ಪಡೆದು ವಿಜಯೇಂದ್ರ ಸೂರ್ಯಚಂದ್ರ ಎಷ್ಟು ಸತ್ಯನ ರಾಜ್ಯದ ಅಧ್ಯಕ್ಷ ಮುಂದುವರಿತಾರೆ. ಒಂದು ವರ್ಷ ಆಯಿತು. ಯಡಿಯೂರಪ್ಪನವ್ರು ಕೆಲಸ ಮಾಡಿಲ್ವಾ? ಯಡಿಯೂರಪ್ಪನವರು ಹೆಸರು ಹೇಳೋಕ್ಕೆ ಯೋಗ್ಯತೆ ಇಲ್ಲ ಇವರಿಗೆ.
ಯಡಿಯೂರಪ್ಪನ ಹೆಸರು.
ನನ್ನ ಕುಟುಂಬ ಸದಸ್ಯರಿಗೆ ಯಾವುದೋ ನನ್ನ ಮಗಳಿಗೆ ಆಗಿತ್ತು, ಅದು ನನಗೆ ಅವಶ್ಯಕತೆ ಇಲ್ಲ ಅಂತ ವಾಪಸ್ ಕೊಡ್ತೀನಿ. ನಾನು ಇನ್ನೊಬ್ಬರ ತಟ್ಟೆ ಅನ್ನ ಕಸ್ಕೊಳ್ತಕ್ಕಂಥಲ್ಲ. ಹಸಿದವನಿಗೆ ಅನ್ನ ಹಾಕಿದ ಕೈ ಇದು ನನ್ನ ತಾಯಿ ಸಂಸ್ಕಾರ ಕಲ್ಸ್ಕೊಡ್ತಾಳೆ. ನಿನ್ನಂಥ ವಿಕೃತ ಮನಸ್ಸಿಲ್ಲ, ವಿಕೃತ ಮನಸ್ಸಿನಲ್ಲಿ ಹೇಳ್ತೀನಿ ನೋಡಿ. ಸಮಾಜಕ್ಕೂ ಅನ್ಯಾಯ ಮಾಡಿದಲ್ಲಪ್ಪ. 2A ಮೀಸಲಾತಿ ಕೊಡಿಸ ಪರಮ ಪೂಜ್ಯರು ಸಮಾಜದ ಜನ ಬೆಳಗಾವಿನಲ್ಲಿ ಹೋರಾಟ ಮಾಡಿದರು. ಲಾಠಿ ಚಾರ್ಜ್ ಆಯಿತು, ಲಾಠಿ ಚಾರ್ಜ್ ಆಯ್ತು. ಈ ಮನುಷ್ಯ ಏನು ಹೇಳಿಕೆ ಕೊಟ್ಟರು? ನಾವು ನಮ್ಮ ಸಮುದಾಯಕ್ಕೆ 2A ಮೀಸಲಾತಿ ಕೇಳಿಲ್ಲ, ಇದು ಸಮುದಾಯಕ್ಕೆ ಮಾಡಿದ ಅಪಮಾನ ಅಲ್ವಾ? ಅವಮಾನ ಅಲ್ವಾ? ಪರಮ ಪೂಜ್ಯರಿಗೆ ಅವಮಾನ ಮಾಡಲಿಲ್ವ ನೀವು?
ಯಾವ ಸಮುದಾಯ 2A ಮೀಸಲಾತಿ ಕೇಳಿಲ್ಲ, 102 ಸಮಾಜಕ್ಕೆ ಅನ್ಯಾಯ ಆಗುತ್ತೆ, ನಾ 2A ಮೀಸಲಾತಿನೇ ಕೇಳಿಲ್ಲ ಅಂದರೆ ಸಮಾಜವನ್ನು, ಹಿಂದುತ್ವವನ್ನು ಮತ್ತು ಉತ್ತರ ಕರ್ನಾಟಕ ದುರ್ಬಳಕೆ ಮಾಡ್ಕೊಳ್ತಿ. ಸಮಯಕ್ಕೆ ತಂಗ ಏಕಪಾತ್ರ ವಿನಯ. ಎಲ್ಲರೂ ಬಣ್ಣ ಹಚ್ಚಿ ನಾಟಕ ಮಾಡಿ, ಈ ಮನುಷ್ಯ ಬಣ್ಣ ಹಚ್ಚಿ ಹಂಗೆ ನಾಟಕ ಮಾಡ್ತಾರೆ. ಹಾಗಾಗಿ ಸವಾಲಾಗ್ತೀನಿ ನಾನು ನಿನಗೆ. ನನ್ನ ಬಗ್ಗೆನೂ ಹಗುರ ಮಾತು, ನೀನು ಯಾವ ಲೆಕ್ಕ ನನಗೆ? ಯಾವುದೋ ಕಾರಣಕ್ಕೆ ಗೆದ್ದಿರ್ಬೋದು, ನಾವು ಸೋತಿರ್ಬೋದು, ನಮ್ಮ ವರ್ಚಸ್ಸು ಕುಗ್ಗಿಲ್ಲ, ನಾವು ಸಮರ್ಥರಿದ್ದೀವಿ. ಆಯ್ತಾ? ನಾನು ಹೇಳ್ತಾ ಇದ್ದೀನಿ, ನಿನಗೆ ತಾಕತ್ತಿದ್ರೆ ಸ್ಪರ್ಧೆ ಮಾಡು, ಯಾರನ್ನ ಕಟ್ಟಿ ಅಂದು. ಆಯಿತು, ಆ ಕಡೆಗೆ ಬಾ, ನಾವು ಆ ಕಡೆಗೆ ರೆಡಿ. ವಿಜೇಂದ್ರ ಏನು ಹೇಳಿದ್ದಾರೆ ರಮೇಶ್ ಜಾರಕಿಹೊಳಿ ಬಗ್ಗೆ? ವಿಜೇಂದ್ರ ದಾದಾಗಿರಿ ಮಾಡಿಲ್ಲ. ಯಡಿಯೂರಪ್ಪ ಮಾಸ್ ಲೀಡ್ರು, ಯಡಿಯೂರಪ್ಪನ ಬಗ್ಗೆ ಹಗುರವ ಮಾತಾಡಿದ್ರೆ ಯಡಿಯೂರಪ್ಪನವರ ಅಭಿಮಾನಿಗಳು, ಪಕ್ಷದ ಅಭಿಮಾನಿಗಳು ಕೋಟ್ಯಾಂತರ ಜನ ಇದ್ದಾರೆ. ದಾರಿಲಿ ಹೋಗೋ ಜನ ಚೀಮಾರಿ ಆಗ್ತಾರೆ ಅಂತ ಹೇಳಿದಷ್ಟು ವಿಜಯೇಂದ್ರ ದಾದಾಗಿರಿ ಮಾಡ್ತೀಯ ಅಂತ ಹೇಳಿಲ್ಲ. ವಿಜಯೇಂದ್ರಗೆ ಸಂಸ್ಕಾರ, ಸಂಸ್ಕೃತಿ ಪಕ್ಷನ ಕೊಟ್ಟಿದೆ, ಸಂಘ ಪರಿವಾರ ಕೊಟ್ಟಿದೆ, ಅವ್ರ ತಂದೆ ತಾಯಿಗಳು ಕಲಿಸ್ಕೊಟ್ಟಿದೆ. ನಿನ್ನಂಥ ವಿಕೃತ ಮನಸ್ಸು ರಾಜಕಾರಣಿ ನೋಡಿಲ್ಲ ನಾನು.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.